ಗಿಕ್ಕ ಒಂದ್ ಕಡೆ
ಏನ್ ಹೇಳ್ತಾರಿಪ್ಪ?
ತೋರ್ತಮ್ಮ. ಅದಕ್ಕೆ ಸುಖ ಒಂದ್ ಕಡೆ ಮಹಾತ್ಮರು ಹೇಳ್ತಾರ,
ಹೌದ್ರಿ.
ನೀರಿಗೆ ನೈದಿಲೆ ಶೃಂಗಾರ, ಸಮುದ್ರಕ್ಕೆ ತೆರೆ ಶೃಂಗಾರ,
ಹೌದ್ರಿಪ್ಪ ಹೌದು.
ಗಗನಕ್ಕೆ ಚಂದ್ರಮಣಿ ಶೃಂಗಾರ,
ಹೌದ್ರಿ.
ನಾರಿಗೆ ಗುಣವೇ ಶೃಂಗಾರ, ಕೂಡಲ ಸಂಗಮ ದೇವರಿಗೆ ನೊಸಲ ವಿಭೂತಿ ಶೃಂಗಾರ ಎಂಬಂತೆ
ಶೃಂಗಾರ ಎಂಬಂತೆ
ದೇವರಿಗೆ ಭಂಡಾರ ಮತ್ತು ಭಸ್ಮ ಇದ್ರೇನೆ ಅದಕ್ಕೊಂದು ಶೋಭೆ ಇರ್ತದ.
ಏನ್ ಮಾಡ್ಬೇಕು? ಹಾ ಹೌದ್ರಿ.
ಹೊಳಿ ಇದ್ರ ಏನಾಯ್ತು, ಸಮುದ್ರ ಇದ್ರ ಏನಾಯ್ತು, ಅದಕ್ಕೆ ತೆರೆಗಳ ಅಲೆಗಳು ಇದ್ರೇನೆ ಅದಕ್ಕೊಂದು ಶೋಭೆ ಬರ್ತದ.
ಏನೈತ್ರಿಪ್ಪ? ಹೌದು ಬರ್ತೈತಲ್ರಿ.
ಗಿಡ ಗಂಟೆ ಇದ್ರೆ ಏನಾಯ್ತು, ಪ್ರಾಣಿ ಪಕ್ಷಿಗಳು ಅದ್ರೊಳಗೆ ವಾಸ ಆದ್ರೆ ಅದಕ್ಕೊಂದು ಶೋಭೆ ಬರ್ತದ.
ಹೌದು ಹೌದ್ರಿ.
ಇಂಥ ಕಾರ್ಯಕ್ರಮ ನಡೆದಂತ ಸಂದರ್ಭದಲ್ಲಿ ದೈವ ಚಿಕ್ಕದಾಗಿ ಕುಂದ್ರಲಿ ದೊಡ್ಡದಾಗಿ ಕುಂದ್ರಲಿ, ಜನ ಗಪ್ ಕೂತ್ ಕೇಳ್ತಾರಲ್ಲ, ಅದೇ ಒಂದು ಶೋಭೆ ಬರ್ತದಂತಕ್ಕಂಥ ಮಾತನ್ನು ಹೇಳುತ್ತಾ
ಏನೈತ್ರಿಪ್ಪ? ಹೌದ್ರಿ. ಹೌದು ಹೌದ್ರಿ. ನೋಡ್ರಿ ಮುತ್ತೆ ಎಟ್ ಗಪ್ ಕೂತಾನ್ರಿ ಅಲ್ಲಿ.
ಇರ್ಲಿಲ್ಲ ಕುಂದ್ರಲಿ. ಬಂಧುಗಳೇ, ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕಿನ ಸುಕ್ಷೇತ್ರ ಹೊಸಟ್ಟಿ ಗ್ರಾಮ.
ಹೌದು ಹೌದ್ರಿ.
ನನಗ ಹಂಡೆ ಹಾಲು ಕುಡ್ದಷ್ಟ ಆನಂದ ಆಯ್ತು.
ಅದೇಂಗ್ರಿ?
ಕೃಷ್ಣ, ನಾ ಒಂದು ಮಾತು ನಿಮಗೆ ಹೇಳೋದದ ಸತ್ಯ, ನಿಜವಾಗ್ಲೂ ಹೇಳ್ಬೇಕಂದ್ರೆ
ಏನ್ರಿಪ್ಪ?
ಹತ್ತನೇ ತಾರೀಕು ಹಿಡಿದ ಕಾರ್ಯಕ್ರಮ ಮಾಡ್ಲಿಕ್ಕತ್ತೀವಿ, ಸತತವಾಗಿ ಚಾಲು ಅದ.
ಹೌದು, ಏ ಚಲೋ ಅದಲ್ರಿಪ್ಪ.
ಹತ್ತನೇ ತಾರೀಕ, ಹನ್ನೊಂದನೇ ತಾರೀಕ ಮತ್ತು ಹನ್ನೆರಡನೇ ತಾರೀಕ.
ಇದು ಹದಿಮೂರನೇ ತಾರೀಕ.
ಇವತ್ತು ಹದಿಮೂರನೇ ತಾರೀಕು. ನಿನ್ನೆ ಊರ ಹೆಸರು ಹೇಳೋದು ಬೇಡ, ಯೂಟ್ಯೂಬರ್ಸ್ ಮುಂದದಾರ.
ಹೌದು, ನಾವು ಈಗ ನಾಲ್ಕೈದು ದಿನ ಜಳಕನ ಮಾಡಿಲ್ರಿ.
ಏಯ್,
ಇಲ್ಲ, ನಾ ನಂದು ಹೇಳ.
ನಾ ಏನ್ ಹೇಳಾಕತ್ತೀನಿ, ಏನ್ ಮಾತಾಡತ್ತಿ
ಹಾಂ, ಎಲ್ಲಿ ಮಾತಾಡ್ರಿ ನೀವು.
ಏನೇನ? ನಿಜವಾಗ್ಲೂ ಹೇಳ್ಬೇಕಂದ್ರ ಇಷ್ಟು ಕೆಟ್ಟ ಕಾಡಿದ್ರಲ್ಲ, ಅದು ಕಲಾವಿದ್ರ ಪರಿಸ್ಥಿತಿನೇ ಅಂತದಿತ್ತವು.
ಏನು ಕಾಡ್ರಿಪ್ಪ?
ಹೆಂಗ ಕಾಡಿದ್ರ ಅಂತ ಕೇಳಿದ್ರ, ಮುರುಘಾನೂರ್ದವ್ರು ನಮ್ಮ ಇದ್ದು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಕಡೆ ಒಂದು ಇಪ್ಪತ್ತ್ ಮೂವತ್ತು ಮಂದಿ ಕೂತಿದ್ರಿ ಅವರು ನಮ್ಮ ಸೈಡ್.
ಹೌದು, ಹೆಂಗ್ರಿಪ್ಪ? ನಮ್ಮ ಸೈಡ. ಹೌದಾ?
ನಮ್ಮ ಪಾಳೆ ಬತ್ತಂದ್ರ ಫುಲ್ ಕೂಗ್ ಹೊಡಿದು.
ಕಿಕ್ಕಿ ಹಾಕಿ.
ಇನ್ನ ಸರ್ಜೋಡಿ ಸಾಕಲ ಇದ್ರ ಪಾಳೆ ಬತ್ತಂದ್ರ ಆ ಕಾಡಿ ಒಂದು ಇಪ್ಪತ್ತ್ ಮೂವತ್ತು ಮಂದಿ ಕೂತಿದ್ರು.
ಹ್ಞೂ,
ಅವರು ಮನಗಂಡ ಕೂಗ್ ಹೊಡಿಯವ್ರು.
ಹೌದಾ?
ಮುಂದೊಂದು ಇಪ್ಪತ್ತ್ ಮೂವತ್ತು ಮಂದಿ ಇತ್ತರಿ ಅದು.
ಅವ್ರು ಯಾರಿಪ್ಪ?
ಆ ಕಾಡಿ ಇಲ್ಲ ಈ ಕಾಡಿ ಇಲ್ಲ, ಅವ್ರು ನಡಬಾರ್ಕ ಸೆಂಟರ್ದಾಗಿದ್ರಿ ಅವ್ರು.
ಏನು ಮಾತಾಡ್ತಿದ್ರಿಪ್ಪ ಅವರು?
ಅವ್ರ ಹತ್ತಿದ್ರ ಅವ್ರು ಎರಡು ಮಾತ್ರ ಪಕ ಇಲ್ಲಪ್ಪ ಅವು.
ಹಾಂ ಹಾಂ ಹ್ಞೂ,
ನಿಜವಾಗ್ಲೂ ಹಿಂಗ ಕಾಡಿದ್ರೆ ಕರೆ, ನೀವೆಲ್ಲ ತಳಗ ಕೂತು ಕಲಾವಿದರನ್ನ ಮ್ಯಾಲ ಕುಂದಿರ್ಸಿ
ತಂಡಿ ಹತ್ತಲ್ದಂಗ ಮಗ್ಲು ಚಾಟ್ ಕಟ್ಟಿ
ಕಲಾವಿದರಿಗೆ ಗೌರವದಿಂದ ಪ್ರೀತಿಯಿಂದ ಮಕ್ಕಳ ಹಂಗ ನಡ್ಸ್ಕೊಂಡಿರ್ತಕ್ಕಂಥ ಊರ ಇದು ಹೊಸಟ್ಟಲ್ಲ, ಇದು ಬಂಗಾರದ ಕಟ್ಟೆ ಅಂತೇಳಿ ಸಭಾದೊಳಗ ಕೈ ಎತ್ತಿ ಹೇಳ್ತಕ್ಕಂಥ ಮಾತದ ಪುಣ್ಯಾತ್ಮರಿ.
ಹೌದಪ್ಪ, ಹೌದು ಹೌದು ಹೌದು.
ನಿಜವಾಗಲೂ ನಿಮ್ಮ ಪ್ರೀತಿ ಎಂತಾದೈತೆ ಅಂತ ಕೇಳಿದ್ರ, ನೀರಾಗ ಹೋಗದ್ರ ಮುಣಗಂಗಿಲ್ಲ, ಬೆಂಕಿಯಾಗ ಹೋಗದ್ರ ಸುಡಂಗಿಲ್ಲ, ಗಾಳಿಗೆ ಹೋಗದ್ರ ಹಾರಂಗಿಲ್ಲ, ಅಂಗಡಿಯಾಗಿಟ್ಟು ಮಾರುವಂತದಲ್ಲ, ತಕಡಿಯಾಗಿಟ್ಟು ತೂಗುವಂತದಲ್ಲ, ಅಂತ ಪ್ರೀತಿ ಎಲ್ಲಿ ಕೊಟ್ಟಿದ್ರ ಅಂತ ಕೇಳಿದ್ರ ಅದು ಹೊಸಟ್ಟಿ ಗ್ರಾಮದಾಗ ಮಾತ್ರ ಕೊಟ್ರಿ ಅಂತಕ್ಕಂಥ ಮಾತು ನಾನು ಬಹಳ ಹೆಮ್ಮೆದಿಂದ ತಿಳ್ಕೊಬೇಕಾದಂತ ವಿಷಯ ಇದೆ ಪುಣ್ಯಾತ್ಮರೇ.
ಎಂತದೈತಿಪ್ಪ? ಹೌದಪ್ಪ, ಹೌದು.
ದೈವವಿದ್ದಲ್ಲಿ ದೇವರೈತಿ, ದೇವರಿದ್ದಲ್ಲಿ ಜಾತ್ರೆ ಐತಿ, ಜಾತ್ರಿದ್ದಲ್ಲಿ ಮಂದಿ ಐತಿ, ಮಂದಿದ್ದಲ್ಲಿ ಮಾತೈತಿ, ಮಾತಿಗೊಂದು ಮರ್ಯಾದೆ ಐತಿ, ದಾನ ಧರ್ಮಕ್ಕೆ ಜಗಳ ನಡೆದೈತಿ.
ಹೌದಾ?
ನೀನು ಮಾತಾಡವಿದ್ರ ನೆಟ್ಟಗೆ ಮಾತಾಡ, ಇಲ್ಲಿಕ ತಳಗರ್ ಇಳದ್ ಹೋಗ.
ಹೌದು.
ಎಬ್ಡ್ರಗತೆ ಮಾತಾಡಕ್ ಹೋಗ್ಬೇಡ, ಸರಳ ಮಾತಾಡ್ತಿದ್ರ ಮಾತಾಡ.
ಹೌದು.
ನಾ ಇಳುನ್ಯಾಗ ಮಾತಾಡ್ತೀನಿ, ನಾ ಏನ್ ಹೇಳ್ತೀನೋ ಮೊದಲು ಕೇಳ. ಏ ಈ ಕಡೆ ಕೇಳ, ನೀ ಸುಮ್ ಹೂ ಅನ್ನೋದಷ್ಟ ಮಾಡ, ಉಳ್ಕಾದ ಪಾಜಿಲ ಮಾತಾಡಕ್ ಹೋಗ್ಬೇಡ.
ಏನ್ರಿ? ಹ್ಞೂ, ಆಯ್ತು ಆಯ್ತ್ರಿಪ್ಪ.
ಮಹಾತ್ಮರು ಹೇಳ್ತಾರ ಒಂದ್ ಕಡೆ,
ಹ್ಞೂ
ಬಳ್ಳಿ ಗರುಡರು ಕೂಡಿ ಹಳ್ಳಕ್ಕೆ ಬಿದ್ದಂತೆ
ಹ್ಞೂ
ಒಳ್ಳೆಯ ಗುರುವಿನ ಉಪದೇಶವಿಲ್ಲದಿದ್ದರೆ ಎಲ್ಲಿರುವುದು ಮುಕ್ತಿ ಸರ್ವಜ್ಞ ಅಂತ ಹೇಳ್ತಾರ ಅವರು.
ಹ್ಞೂ ಹ್ಞೂ
ಏನ್ ಹೇಳಿದ್ರ ಅವರು? ಒಳ್ಳೆಯ ಗುರುವಿನ ಉಪದೇಶವಿಲ್ಲದಿದ್ದರೆ ಎಲ್ಲಿರುವುದು ಮುಕ್ತಿ ಸರ್ವಜ್ಞ ಅಂತ ಹೇಳ್ತಾರ ಅವರು.
ಹ್ಞೂ
ಇದನ್ನ ಯಾಕೆ ಹೇಳಿದ್ರ ಅವರು?
ಹ್ಞೂ
ಏ ನಿನ್ನೆ ಕೇಳಾಕತ್ತೀನಿ, ಇದನ್ನ ಯಾಕೆ ಹೇಳಿದ್ರ ಸರ್ವಜ್ಞ?
ಹ್ಞೂ
ಏ ಈ ಕಡೆ ಮಾತಾಡ.
ಹ್ಞೂ
ಮೊದಲ ಒಳ್ಳೆ ಗುರುವಿನ ಸಂಸ್ಕಾರ ಇರಬೇಕು.
ಹ್ಞೂ
ಏ ನಿನಗೆ ಹೆಂಗ್ ತಿಳಿತೈತೆ ಹಂಗಾರ ಮಾತಾಡಪ್ಪ.
ಸರ್ಲಿ ಬಿಡೋದು ಬಿಡ್ತೀರಿ. ಹ್ಞೂ ಅಂದರೆ ಹ್ಞೂ ಅನ್ನಿ.
ಎಲ್ಲಕ್ಕೂ ಹೂನೆ ಅನ್ನೋದ
ಹೌದು.
ಯಾಕಂತ ಕೇಳಿದ್ರೆ ಮೊದಲು ಒಳ್ಳೆ ಗುರುವಿನ ಸಂಸ್ಕಾರ ಬೇಕು.
ಬೇಕ್ರಿಪ್ಪ.
ಪುಣ್ಯಾತ್ಮರೇ, ನಮ್ಮ ಹಿಡ್ಕಲ್ಲದ ಗಂಟಿ ಗುರೂಜಿಯವರು ಒಂದು ವಿಷಯನ ತಮ್ಮೊಂದು ಇಟ್ಟಿದ್ರು, ದಾನ ಮತ್ತು ಧರ್ಮ.
ಏನ್ರಿಪ್ಪ?
ಇಲ್ಲ ಇವನ್ ಧ್ವನಿ ಕೇಳಂಟೆ ಎಮ್ಮಿಕರ ಒದರ್ಲಾದತ್ರಿ, ಅದು ಗಪ್ಪ ಗಂಟೆ ಇವ್ ಚಾಲು ಮಾಡತ್ತಾನ್ರಿ.
ಅದು ನನ್ನ ದನಿ ಕೈ ಒದರಾತಿಲ್ರಿ, ಹಿಂಡ್ಕೋ ಟೈಮಿಂಗ್ ಐತ್ರಿ ಅದ್ರ.
ಹ
ಏ ಬಿಡ್ರಿ ಬಿಡ್ರಿ.
ನಿಮ್ಗೊಂದು ಇನ್ನೊಂದು ಹೇಳ್ತೀನಿ ರೀ, ನೀವು ಸ್ವಲ್ಪ ಸುಮ್ ಕೂತನಂದು ಹೇಳ್ತೇನೆ ನಿಮಗೆ.
ಏನ್ರಿಪ್ಪ? ಹೌದು
ಮೊನ್ನೆ ಒಮ್ಮೆ ಕಾರ್ಯಕ್ರಮಕ್ಕೆ ಹೋಗಿದ್ದೀವಿ ರೀ. ಈಗ ಹೆಂಗೆ ಹೆಮ್ಮಿಕರ ಒದರ್ಲಾತತ್ರಲ್ಲ, ಇವು ಮಾತಾಡೋಗೊಮ್ಮೆ ಅದು ಒದರ್ತಿತ್ರಿ.
ಹೌದು,
ಅದು ಒಂದು ಹದಿನೈದು ದಿವಸ ಹಾಡಿಕೆ ಮಾಡಿ ಕಿಸು ಮತ್ತೆ ಹೊಳ್ಳಿ ಅದ ಊರಿಗೆ ಹೋದಿವ್ರಿ.
ಬಿಡ್ಲಿ ಸರ್, ಬಿಡ್ರಿ, ಅದನ್ನ ಏನು ಮಾಡ್ತೀರಿ
ಏಯ್ ಸುಮ್ ಕುಂದ್ರಲ್ಲ, ನಿನ್ನ ಬದ್ದಲ್ ಪವಾಡ ಹೇಳೋದೈತಿ.
ಬಿಡ್ರಿ, ಅದನ್ನ ಏನು ಮಾಡ್ತೀರಿ.
ಹಾಡ್ಕಿಗೆ ಹೋದಿವ್ರಿ, ಅಲ್ಲೊಂದು ಮುದಿಕ್ ಕೂತಿತ್ರ, ಅದ ಊರಿಗೆ ಹೋಗಿದ್ದೀವ್ರಿ ನಾವು. ಮುದಿಕ್ ಹೋದಿವ್, ಹೋದ ಕೂಡಲೇ ಆಕಿ ಏನ್ ಮಾಡಕತ್ಲು, ಇವ್ ಮಾತಾಡಕತ್ತಂತೆ ರೊಯ್ಯ ತಳಕ್ ಚಾಲು ಮಾಡಿಬಿಟ್ರಿ ಮುದುಕಿ.
ನಿಮ್ಮ ನಿಮ್ಮ ಜೋಡ ಬರವ್ ನಾನು ಹೊಸುಳಿ ಮಗಾಗೇನ್ರಿ.
ಇಲ್ಲಿ ಕೇಳಲ್ಲ, ನಾ ಅಂದೆ ಮುದುಕಿ ಯಾಕೆ ಅಳಾಕತ್ತದ ಇವ್ ಮಾತಾಡೋದನ್ನ ಕೇಳಂತೆ, ಬಹುಶಃ ಇವನಂತ ಮಗಾಗಿಗ ಇರಬೇಕು, ಬಹುಶಃ ಹೊರಗೆ ಹಾಕಿರ್ಬೇಕಂತ ನಾ ಹಿಂಗೆ ತಿಳ್ಕೊಂಡೆ.
ಹೇಳ್ರಿ.
ನಮ್ಮ ಪಾಳೆ ಮುಗೀತು, ಹೋದನ್ರಿ ಮುದುಕಿ ತಲ್ ಕೇಳಿನಿ, ಅಯ್ಯ ನಮ್ಮ ಹುಡುಗ ಮಾತಾಡಕತ್ತಂತೆ ಅಳಾಕತ್ತಿದಿ, ಮಗಾಗೀಗ ಬಡ್ದಾನ ಯಾನ್ ನೆನತ್ ಕೇಳಿದೆ. ಯಾನ್ ಬಡಿತದ ಅಯ್ಯಪ್ಪ, ಅದ್ರಗತೆ ಹೆಂಗೆ ಹಲಿ ಹಲಿ ಹಲಬ್ತಿತ್ಲ, ಇದ್ರಗತೆ ಹಲಿ ಹಲಿ ನಮ್ಮ ಆಡಮರಿ ಸಾತ್ ಹೋತ, ಅದ್ರ ನೆನಪಾಗಿ ಅಳಾಕತ್ತನದ್ಲತ್ರ. ಯಾವ್ರಿ? ಅದಕ್ಕೆ ಇರಲಿ ಪುಣ್ಯಾತ್ಮರೇ, ತಾವೆಲ್ಲರೂ ಕೂಡ ನಕ್ಕದ್ದು ಸಾಕು.
ಹೌದು,
ದಾನ ಮತ್ತು ಧರ್ಮದ ವಿಷಯನ್ನ ನಮ್ಮ ಸರ್ ಅವರು ಭಾಳ ಸರ್ ಚಂದ ಹೇಳಿದ್ರ ಕರೆ,
ಗುರುಗಳು ಭಾಳ ಚಂದ ಬಿಡಿಸಿ ಹೇಳ್ಯಾರಿಪ್ಪ.
ಹೇಳಿದ್ರ ಕರೆ ಸ್ವಲ್ಪ ನಮ್ಮ ಕಡೆ ಬಂದು ಹೋದ್ರ ಅವರು.
ಹೌದು, ಏನಂದ್ರಿಪ್ಪ ನಿಮ್ಮ ಕಡೆ ಬಂದು?
ನಮಗೆ ಗೆರಿ ಕೊರ್ದಾರ, ನಮ್ಮ ಕಡೆ ನೀವು ಬರಬೇಡ್ರಿ, ನಮ್ಮ ಕಡೆ ನಾವು ನಮ್ಮ ಕಡೆ ನೀವು ಬರಲ್ಲ, ನಿಮ್ಮ ಕಡೆ ನಾವು ಬರೋದಿಲ್ಲ ಅಂದ್ರ ಅವ್ರು.
ಹೌದು, ನಿಮ್ಮ ಕಡೆ ನಾವು ಬರಲ್ಲ, ಮತ್ತೆ ಇನ್ಕತಕ ನಮ್ಮ ಟೇ ನಮ್ಮ ದಿಮ್ಮಿನ ಮುಂದೆ ಯಾಕೆ ಕೂತೀರಿ ಇವರು?
ಏ ನೀನ ಮಾತಾಡಬಾರ್ದು,
ಹ್ಞೂ, ಏ ಇಲ್ಲ, ಮತ್ತೆ ಗೆರಿ ಕೊರ್ದ್ರಿ ನೀವು ಅಂದ್ರಲ್ರಿ.
ಗೆರಿ ಕೊರ್ದದ್ ಹಂಗಲ್ಲ, ಇಲ್ಲಿ ವಿಷಯದಾಗ ನಡೆದದ, ವಿಷಯದಾಗ ಜ್ಞಾನದ ಜಗಳ ನಡೆದದ.
ಹೌದು ಹೌದು, ಹಾಂ, ವಿಷಯ ರೀ ಇದು.
ಅವ್ರು ಯಾನ್ ಹೇಳಿದ್ರು, ನೀವು ದಾನದವ್ರು ನಮ್ಮ ಕಡೆ ಧರ್ಮದ ಕಡೆ ಒಟ್ಟ ಬರಬೇಡ ಅಂತ ಹೇಳಿದ್ರು ಅವ್ರು.
ಏನ್ರಿಪ್ಪ, ನೀವು ದಾನದವರು ನಮ್ಮ ಧರ್ಮ ಕಡೆ ಒಟ್ಟ ಬರ್ಲಾಕ್ ಹೋಗ್ಬೇಡ್ರಿ ನೀವು.
ಬರಬೇಡ ಅಂತ ಹೇಳಿದ್ರು. ನಮಗ್ ಬರಬೇಡ ಅಂತ ಇದ್ದದ್ ಪಡೋಲ್ ಕೈಯೆಲ್ಲ ತಾವು ಹರ್ಕೊಂಡ್ ತಿಂದಾರ್ರಿ ಅವ್ರು.
ಅಂದ್ರ ಇವರು ಬದ್ನಿಕಾಯಿ ತಿನ್ಬೇಡನವರು ಮನಿಗೆ ಹೋಗಿ ಎಣ್ಣಗಾಯಿ ಮಾಡ್ಕೊಂಡ್ ತುಂಬ ದರ್ಸ್ಲಿ ಹೊಡ್ಯಾವ್ರಿ ಇವರು. ಯಾಕ್ರಿ? ಹ್ಞೂ ನೋಡ್ರಿ, ಅವರು ಹೋದಾತಾರ್ರಿ.
ಮತ್ ಕರೆಕ್ಟ್ ಐತತ್ತಾರ ಅವ್ರ. ಅದಕ್ಕ ಪುಣ್ಯಾತ್ಮರ ದಾನ ಮತ್ತು ಧರ್ಮ ಇವು ಒಂದು ನಾಣ್ಯದ ಎರಡು ಮುಖಗಳಿದ್ದಂಗ.
ಹೌದು ಹೌದು ಹೌದು.
ಇವತ್ತು ತಮ್ಮ ಮುಂದೆ ದಾನದ ಬದಲು ಹೇಳ್ಬೇಕಂದ್ರ ಭಾಳಷ್ಟು ಅದಾವ.
ಏನ್ರಿಪ್ಪ?
ನೀವೆಲ್ಲರೂ ಇನ್ನೊಂದು ಇಷ್ಟು ಹಾಡಕ್ಕೆ ಕೇಳ್ಬೇಕು ಅನ್ನೋದ ಹಂಬಲದಿಂದ ಅದೇ ರೀತಿ ಹೇಳಿ ನಾಂಟೆ ನಾವು ಸುಮ್ಮಿರ್ಬೇಕಾಗ್ತದೆ.
ಹೌದು,
ಒಂದೇ ಒಂದು ಮಾತು ಹೇಳ್ತೀನಿ, ನಿಜವಾಗಲೂ ದಾನದಲ್ಲಿ ಬಹಳ ಮಹತ್ವದ ವಿಷಯ ಅದ.
ಏನ್ರಿಪ್ಪ? ಹೌದು, ಏನ್ರಿಪ್ಪ?
ಹೇಳ್ತಾರಲ್ಲ, ಅನ್ನದಾನ, ಕನ್ಯಾದಾನ, ರೊಕ್ಕದಾನ, ಗೋದಾನ, ಭೂತದಾನ, ವಸ್ತ್ರದಾನ, ಹಿಂಗೆಲ್ಲ ದಾನಗಳದಾವು.
ಹೌದು, ಅದಾವ.
ಇದ್ರ ಒಳಗೆ ವಿಶೇಷವಾಗಿರ್ತಕ್ಕಂಥ ಒಂದೇ ಒಂದು ದಾನ ಇದಕ್ಕಿಂತ ಹೆಚ್ಚಿನ ಮಟ್ಟಿಗೆ ಯಾವ್ದೈತೆ ಅಂತ ಕೇಳಿದ್ರೆ, ಇಲ್ಲಿ ಏನು ಅನ್ನದಾನ ಮಾಡ್ಯಾರಲ್ಲ, ನಿಜವಾಗ್ಲೂ ಪಂಚಾಮೃತ ಊಟ ಮಾಡಿದಂಗೆ ಆಯ್ತು.
ಯಾವ್ದ್ರಿಪ್ಪ?
ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಅನ್ನದಾನ ಮಾಡಿರ್ತಕ್ಕಂಥ ಗುರು ಹಿರಿಯರಿಗೆ, ಕಮಿಟಿ ಅವರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳವನ್ನು ತರಬೇಕ ತಮ್ಮಲ್ಲಿ ಒಂದು ವಿನಂತಿ ಅದ ಬಂಧುಗಳೇ.
ಅದಕ್ಕೆ ಸರ್ ಚಪ್ಪಳಿ ಯಾಕೆ ತಟ್ಟಿಸಿರ್ ಗೊತ್ತ ನಿಂಗೆ?
ಹಾ, ಯಾಕ
ಹುಗ್ಗ್ಯಾಗ ಅವ್ರು ತುಪ್ಪ ಹಾಕ್ಯಾರ.
ನಾ ಏನ್ ಹೇಳಕತ್ತೀನಿ ಕೇಳು.
ಹೌದು
ಎಲ್ಲಾ ದಾನಕ್ಕಿಂತ ಅನ್ನದಾನಗಳಕ್ಕಿಂತ ಮುನ್ನ ದಾನಗಳೆಲ್ಲ ಜಗದೊಳಗೆ ಅನ್ನವೇ ಪ್ರಾಣ ಸರ್ವಜ್ಞ. ಎಲ್ಲಾ ದಾನಕ್ಕಿಂತ ಅನ್ನದಾನ ಅಂತಕ್ಕಂಥ ಬಹಳ ಶ್ರೇಷ್ಠದ. ಅದಕ್ಕೆ ಜಗತ್ತದೊಳಗೆ ಅದರಂತ ಪುಣ್ಯದ ಪರೋಪಕಾರ ಯಾವಲ್ಲಿ ಇಲ್ಲ. ಇದು ನೀವು ತಲೆಯಾಗಿಟ್ಟುವ.
ಸರ, ಮಾತಾಡ್ತಾ ಮಾತಾಡ್ತಾ ಮತ್ತೆ ಹಾದಿ ನಾನು ತಲೆ ಬಿಡುಗಾಡಿಸಿರಿ ನೀವು.
ಏನಾತು? ಯಾಕ?
ಕರೆಕ್ಟ್ ಈ ಕೂಡಿದ ಮಂದ್ಯಾಗ ದೈವಿಕ ತಪ್ಪು ಸಂದೇಶ ಯಾವತ್ತೂ ಹೋಗಬಾರ್ದು.
ಹಾ, ಏನಿ ತಳ ಕೂತ್ ಮಾತಾಡ.
ನೀವು ತಪ್ಪು ಕಮಿಟಿ ಅವ್ರು ನನಗೆ ಎದ್ ನಿಂದ್ರಂದ್ರಿ ಈಗ ರೀ, ನೀವು ತಪ್ಪು ಮಾತಾಡಿರಿ.
ಯಾನ್ ಮಾತಾಡಿನಿ?
ಈ ಕೂಡಿದ ಮಂದ್ಯಾಗ ಸುಳ್ಳು ಹೇಳಿ ಹೋಗ್ಕಣಂದ್ರೆ ನಾವು ಒಟ್ಟ ಬಿಡಂಗಿಲ್ಲ ನಿಮ್ಮನ್ನ.
ಏನ್ ಮಾತಾಡಿನಿ?
ಈ ಕೂಡಿದ ಮಂದ್ಯಾಗ ಕೈ ಎತ್ತಿ ಏನು ಹೇಳಾಕತ್ತೀರಿ ನೀವು?
ಎಲ್ಲ ದಾನಗಳಕ್ಕಿಂತ ಅನ್ನದಾನವೇ ಶ್ರೇಷ್ಠ. ಅನ್ನದಾನದಂತ ಪರೋಪಕಾರ ಜಗತ್ತದಾಗ ಯಾವುದೂ ಇಲ್ಲ ತಿಳಿನ.
ಇದು ತಪ್ಪು ಸಂದೇಶ ಇದು.
ಯಾಕ
ಅನ್ನದ ನಂಬುದು ಕಡಿಮೆ, ಭಾಳ ಕಡಿಮೆ ಅದ ರೀ ಇದು, ಭಾಳ ಕಡಿಮೆ ಅದ.
ಅನ್ನದಾನ ಕಡಿಮೆ ಅದ? ಮತ್ತೆ ಯಾವ ದಾನ ಹೆಚ್ಚಿಂದದ?
ರೊಕ್ಕದ ನಂಬುದು ಭಾಳ ಹೆಚ್ಚಿಂದ ಅದ.
ರೊಕ್ಕದಾನ ಹೆಚ್ಚಿಂದದ?
ಹೌದಲ್ರಿ?
ರೊಕ್ಕದಾನ ಹೆಂಗ ಹೆಚ್ಚಿಂದ ಮಗನ?
ನಿಮಗೆ ಭಾಳ ಕೇಳಂಗಿಲ್ಲ, ಒಂದೇ ಮಾತು ಕೇಳ್ತೀನಿ.
ಕೇಳಲ್ಲ.
ಜಮಖಂಡಿ ತಾಲೂಕದಿಂದ ನೀವು ಹಾಡ್ಲಿಕ್ಕೆ ಇಲ್ಲಿ ಬಂದಿರಿ, ಇವ್ರು ರಾಯಬಾಗ್ ತಾಲೂಕದಿಂದ ಕೆಂಪಟ್ಟದಿಂದ ಇವ್ರು ಹಾಡ್ಲಾಕ ಬಂದಾರು.
ಬಂದಿವಲ್ಲ, ಬಂದಾರಲ್ಲ.
ನೀವು ಎರಡೂ ಮ್ಯಾಲಿನವ್ರು ಏನು ರೊಕ್ಕಿಗಾಗಿ ಬಂದಿರೋ ಅನ್ನಿಗಾಗಿ ಬಂದಿರೋ ಇಷ್ಟೇ ಹೇಳ್ರಿ ನೀವು ಇಲ್ಲಿ. ಯಾಕ್ರಿ ಹೊಡಿ ಚಪ್ಪಲಿಗೆ ಇವ್ರಿಗೆ ಹಾಕಿ ರೊಕ್ಕ ಕೊಡ್ಬೇಡ್ರಿ, ನನ್ನ ಕೈ ಕೊಡ್ರಿ ಇವರು. ನೀವು ಅನ್ನಿಗೆ ಬಂದದ ಕರೆ ಇತ್ತಂದ್ರ ಬರಾನ ಬರಾನ ನಮ್ಮ ಕಮಿಟಿ ಅವ್ರು ಊಟ ಮಾಡ್ಸ್ಯಾರಿ, ಇನ್ಕಳೊಮ್ಮೆ ಊಟ ಮಾಡ್ಯಾರಿ, ಇನ್ನು ಸಂಜೆ ಏಳು ಗಂಟೆಗೊಮ್ಮೆ ಊಟ ಮಾಡ್ರಿ.
ಹಾ, ಮಾಡ್ಸ್ಯಾರಲ್ಲ, ಮಾಡಿ ಮಾಡಿ
ಹೋಗು ಎಳೆದಾಗ ಇಟ್ಟು ಹುಗ್ಗಿ ನಾಲ್ಕು ರೊಟ್ಟಿ ಪದರ ಕಟ್ಟಿ ಕೊಡ್ತೈತಿ, ರೊಕ್ಕ ಎಲ್ಲ ರೂಪಾಯಿ ಸುಮ್ ಜೀಪ್ ತಗೊಂಡು ಹೋಗುದ್ ನೀವು. ಯಾಕ್ರಿ ಹೊಡ್ರಿ ಚಪ್ಪಲಿಗೆ ನೀವು? ಹಾ,
ಏ ರೊಕ್ಕ ಉಳಿದು ಅಂದ್ರೆ ಯಾರು ನೀವು ಕಮಿಟಿ?
ಎಲ್ಲ ಒಳಗೆ ನಂದೇ.
ಏಯ್ ಬಾಯ್ಲ, ನಿನಗೊಂದು ಮಾತು ಕೇಳ್ತೀನಿ.
ಏನ್ರಿಪ್ಪ?
ಕಮಿಟಿ ಅವರು ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಕೊಡ್ತಾರ ತಿಟ್ಕೋ.
ಹೌದು,
ಹದಿನೈದು ಸಾವಿರ ರೂಪಾಯಿ ರೊಕ್ಕ ಕೊಟ್ರೆ ಎಲ್ಲಿ ಇಟ್ಕೋತಿ?
ಪ್ಯಾಂಟ್ ಕಿಶ್ಯಾಗ
ಇನ್ನು ಅದಕ್ಕಿಂತ ಹೆಚ್ಚು ಕೊಟ್ರಂದ್ರ
ದೋತ್ರ ಹೊಡ್ತೀನಿ, ಚಾಳಿ ಹೊಡ್ತೀನಿ, ಇತ್ರಾಗ ಹಾಕತ್ತ ಮುದುಕ್ಯ ಮುಂಬೈ ಚೀಲದವು ಮನ್ಯಾಗ ರೊಕ್ಕ ತುಂಬಾಕ ಸಾಕಂದಿಲ್ಲಿಪ್ಪ.
ಅದಕ್ಕಿಂತ ಹೆಚ್ಚು ಕೊಟ್ರಂದ್ರ ಎಷ್ಟು ಕೊಟ್ರು? ನಮ್ಮ ಕಾಕ ಊಟಕ್ಕೆ ಕರ್ಕೊಂಡು ಹೋದಲ್ಲಿ ಟೊಪ್ಪಿಗೆ ಮುತ್ತೆ ಕೂತಲ್ಲ,
ಹೋಗಿರಲ್ರಿಪ್ಪ, ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ರು.
ಮನೆಗೆ ಕರ್ಕೊಂಡು ಹೋದ್ರು.
ಹೌದು
ಎಮ್ಮಿ ತಿಂದಂಗ ಮಗನ ಒಂಬತ್ತು ರೊಟ್ಟಿ ತಿಂದದಿ.
ಸರ, ನಾವು ಒಬ್ಬ ತಿಂದಿಲ್ರಿ, ನನ್ನ ಜೋಡ ಈ ಹಸನ್ಯಾನು ತಿಂದಾನ,
ಆ ಮತ್ತ ಆ
ಇವ್ ಹಸನ್ಯಾನು ತಿಂದಾನ ನನ್ನ ಜೋಡ ರೀ.
ನೀ ಅವಂದ್ ಹೇಳಿ ಬೇಡ, ನೀ ಕಡೆ ಬಾಯ್ಲಿ.
ಹೌದು
ಒಂಬತ್ತು ರೊಟ್ಟಿ ತಿಂದಿ, ಹೊಳ್ಳಿ ಇನ್ನೊಂದು ರೊಟ್ಟಿ ಹಾಕಲಕ್ ಬಂದ ಕಾಕ.
ಹೌದು, ಏ ಹಾಕಕ್ ಬಂದಿರಲ್ರಿ, ಹೊಟ್ಟೆ ತುಂಬಿದ ಆನಂದ ಆಗೈತ್ರಿಪ್ಪ, ಸಾಕಂದ್ಯಾ.
ಏನಂತ ಹೇಳಿದಿ? ಆನಂದ ಐತೆ ಅಂತ ಹೇಳಿದಿ.
ಹೌದು
ಮತ್ತ ಹಸು ಆದ್ರ ರೊಕ್ಕ ತಿನ್ಬೇಕಾಗಿತ್ತಲ್ಲ, ಮತ್ತ ಅನ್ನ ಯಾಕೆ ತಿಂದಿಪ್ಪ?
ಏ
ಈ ಕಡೆ ಬಾ.
ಸರಿ,
ಆ ನಿನಗೆ ಸಮಾಧಾನ ಯಾವ್ದು ಪಡಿಸ್ತು?
ಏ ಅನ್ನದಾನ ಅಲ್ರಿ, ನಾನು ಅನ್ಬೇಕತ್ತಂದಿ ನನ್ರಿ.
ಮತ್ತೆ ಈಗೇನ್ ಹೇಳ್ತಿ? ಮತ್ತ
ಇವ್ ಬರಾಕ್ ಕುರ್ಸಲ್ಲೇ ಕಲ್ಸೊಂಬಂದಾನ್ರಿ ನಂಗೆ.
ಏನತ್ತ?
ಇನ್ಕತಕ ಅನ್ನದಾನ ಹೆಚ್ಚು ಮಾಡಂದ್ರೆ ನಂಗೆ ರೊಕ್ಕದಾನ ಹೆಚ್ಚು ಮಾಡಂದ್ರೆ ಈಗ ಅನ್ನದಾನ ಅಂತ ಅನ್ಸೈತೆ.
ಹಾ, ಏ ಅದಕ್ಕೆ ಇಂಥ ದೈವ ಇರಲಿ, ಯಾವತ್ತು ನಗನಗ್ತಾ ಇರಿ.
ಹೌದು ಹೌದು.
ಇನ್ನ ಇರಲಿ, ಭಂಡಾರಿ ಮೇಲಿಂದ ಇರಲಿ.
ಹೌದು.
ಸರ್ ಒಂದೆರಡು ಪ್ರಶ್ನೆ, ಒಂದು ಪ್ರಶ್ನೆ ಕೇಳಿದ್ರು ಅವರು.
ಏನ್ ಕೇಳ್ಯಾರಿಪ್ಪ ಗುರುಜಿ ಅವರು?
ನಮಗೆ ಎಷ್ಟು ತಿಳಿತದ, ಎಷ್ಟು ಕನ್ನಡಿ ಒಳಗೆ ಕಂಡದ ಉತಾರಿ ಪ್ರಕಾರ ನಾವು ಹೇಳಿದೆವು.
ಹೌದು ಹೌದು ಹಾ ಹಾ
ಖರೆ ನಾವು ಕೇಳಿದಕ್ಕೆ ಇದು ಉತ್ತರ ಅಲ್ಲ ಅಂತ ಹೇಳ್ಬಿಟ್ರು ಅವರು.
ನಿಮ್ದು ನೇರವಾಗಿ ಉತ್ತರ ತಪ್ಪೈತೆ ಅಂತ ಹೇಳ್ರಿ ಅವರು.
ಉತ್ತರ ತಪ್ಪೈತೆ ಅಂತ ಹೇಳಿದ್ರು ಅವರು.
ಹೌದಲ್ರಿಪ್ಪ?
ನಾವೊಂದು ಮಾತು ಏನು ಹೇಳಿದಪ್ಪ ಅಂತ ಕೇಳಿದ್ರೆ, ನಮಗಿಷ್ಟ ಕನ್ನಡಿ ಪ್ರಕಾರ ನಮಗೆ ತಿಳಿದಷ್ಟ ಭಂಡಾರ ಬದಲವಾಗಿ ಇಲ್ಲಿ ನಮ್ಮ ಹುಡುಗ ಕೂತಾನೆ, ಇಲ್ಲಿ ಹುಡುಗ ಏಯ್
ಹಾ ನಮಗಿಟ್ಟು ಗೊತ್ತದ. ಯಾರ್ರೀ? ಮಹೇಶ್ ಸಾವ್ಕಾರ. ಹ್ಞೂ ರೀ. ಹಾಂ ರೀ, ಅದ ರೀ ಮಹೇಶ್ ಸಾವ್ಕಾರ ರೀ.
ಹಾಂ ಮಹೇಶ್ ಅಲ್ವಾ, ಮಾಯಪ್ಪ.
ಹಾಂ ರೀ. ಅವ್ರಲ್ಲಿ ಆ ಕಡೆ ಇರ್ತಾರೆ, ನಾವು ಮಹೇಶ್ ಎತ್ತಿರಿ ಅವಂಗ.
ನೀ ಯಾವಾಗ ಯಾನ್ ಚೇಂಜ್ ಮಾಡ್ತೀವಿ ಗೊತ್ತಾಗೋದಿಲ್ಲ.
ಹೌದು ಹೌದು.
ಮಾಯಪ್ಪ ಅವ್ರು ಕೂತಾರ, ಅವ್ರ ತಂದೆಯವರೇ ಬರೆದಾರ ಬುಕ್ಕ, ಅವರು ನಿಮಗೆ ಗುರುಗಳು ಅದಾರ.
ಈಗ
ಆ ಬುಕ್ ಗುರುಗಳು ಬರೆದಂಥ ಬುಕ್ಕದಾಗ ಎಷ್ಟು ನಮೂನಿ ಇಲ್ಲ ನೀವೇ ಹೇಳ್ರಿ ನೋಡುನು.
ಯಾಕತ್ತೀರಿ? ಮೊಬೈಲ್ದಾಗ ಐತೇನ್ರಿ ಬುಕ್?
ನಮಗೆ ತಿಳಿದಷ್ಟು ಪ್ರಕಾರ ನಾವು ಹೇಳಿದೀವಿ. ಇನ್ನೊಂದು ಕ್ಯಾಲಿ ಆಡೋಣ್ರೆ.
ಹಾಂ ರೀ.
ಹಾಂ, ಇರ್ಲಿ ಇರ್ಲಿ, ಅವ್ರಿಗೆ ಕ್ಯಾಲಿ ಕೇಳ್ಬೇಕು ಅನ್ನೋ ಹಂಬಲ ಅದ.
ಓಕೆ ಓಕೆ. ಹಾಂ
ಇನ್ನು ಹಾಂ ಭಂಡಾರದ ಹಾಡ ಕೇಳ್ಬೇಕು ಅನ್ನೋದು ಆಸೆ ಅದ.
ಹೌದು ರೀ.
ಇರಲಿ, ಭಾಳ ಆನಂದ ಅನಿಸ್ತು ನಿಜವಾಗಲೂ.
ಹೌದು
ಇವತ್ತು ಕೇದಾರ ಮಾಸ್ತರ್ ಅವರ ಅವ್ರ ಜೊತೆ ಕಾರ್ಯಕ್ರಮ, ಹಲವಾರು ಕಾರ್ಯಕ್ರಮ ನಮಗೆ ಗಂಟಿ ಗುರುಗಳು ಹೇಳಿದರು.
ಹೌದು
ಎಷ್ಟೆಷ್ಟೋ ಕಲಾವಿದರನ್ನ ಬೆಳೆಸಿಬಿಟ್ಟಾರ.
ಹೌದು
ಆದರೂ ಕೂಡ ಮತ್ತೆ ಈಗ ಮುನ್ಸೂಚನೆಯಲ್ಲಿ ಅಗದಿ ಒಳ್ಳೆಯ ರಾಗ ಸ್ವರ ಗಚ್ಚವಾಗಿ ಹಾಡ್ತಕ್ಕಂಥ ಇಂದಿಲ್ಲ ಕೆಲವೇ ದಿನಗಳಲ್ಲಿ ತಮ್ಮ ಮುಂದೆ ಬಹಳಷ್ಟು ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾರಂತಕ್ಕಂಥ ಮಾತನ್ನು ಹೇಳಿದ್ರು. ಅದು ಅಷ್ಟೇ ಸತ್ಯ ಅದ. ನಿಜವಾಗಲೂ ಒಂದ್ಸಾರಿ ಕೆಂಪಂಟಿ ಕಲಾವಿದರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕಂತ ತಮ್ಮಲ್ಲಿ ಒಂದು ವಿನಂತಿಯಿಂದ ಕೇಳಿಕೊಂಡು, ನಿಜವಾಗಲೂ ಇನ್ನು ಕಮಿಟಿ ಅವರಿಗೆ ಕೂಡ ನಾವು ಅನಂತ ಕೋಟಿ ವಂದನೆಗಳನ್ನು ಹೇಳ್ತೀನಿ.
ಹೌದು. ಯಾಕ್ರಿಪ್ಪ?
ಒಂದು ಸಂಸಾರ ನಡೆಸಬೇಕಾದ್ರೆ ಎಷ್ಟು ಕಠಿಣ ಇರ್ತದಲ್ಲ, ಒಂದು ಪ್ರಪಂಚ ನಡೆಸಬೇಕಾದ್ರೆ ಎಷ್ಟು ಕಠಿಣ ಇರ್ತದಲ್ಲ, ಅಷ್ಟೇ ಕಠಿಣ ಈ ಕಮಿಟಿ ಅವ್ರಿಗೆ ಇರ್ತದೆ.
ಹೌದು ಹೌದು. ಹಾಂ ಹಾಂ
ಯಾಕೆ ಇರ್ತದೆ ಕೇಳ್ರಿ.
ಯಾಕ್ರಿಪ್ಪ?
ಒಬ್ಬ ಅಲ್ಲದ ಮಾತಾಡ್ತಾನ, ಒಬ್ಬ ಇಲ್ಲದ ಮಾತಾಡ್ತಾನ, ಒಬ್ಬ ಕೆಟ್ಟದ ಮಾತಾಡ್ತಾನ, ಒಬ್ಬ ಒಳ್ಳೇದ ಮಾತಾಡ್ತಾನ, ಒಬ್ಬ ಸುಮಾರು ಅತ್ತಾನ, ಒಬ್ಬ ಚಲೋ ಅತ್ತಾನ.
ಹೌದು ಹೌದು. ಅತಾನಲ್ರಿ.
ಅಂಥದ್ದು ಎಲ್ಲಾ ಬೇಗಳ ಬೇಸ್ಕೊಂಡು ಆಯಿ ಲಕ್ಕವ್ ತಾಯಿ ಏನ್ ಮಾಡ್ತಾಳ ಮಾಡ್ಲಿ ಅಂತೇಳಿ ಆ ತಾಯಿ ಮೇಲೆ ಭಾರ ಹಾಕಿ ಜಾತ್ರೆ ಮಾಡ್ಯಾರಲ್ಲ, ಮೊದಲು ಅವರಿಗೆ ಕಮಿಟಿ ಅವ್ರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ಮಾಡ ತಟ್ಬೇಕ ತಮ್ಮಲ್ಲಿ ವಿನಂತಿ ಅದ ಬಂಧುಗಳೇ. ಆ ತಾಯಿ ಲಕ್ಷ್ಮೀದೇವಿ ಅವ್ರು ಮಾಡ್ತಕ್ಕಂಥ ಕಾರ್ಯದಲ್ಲಿ ಆಯುಷ್ಯ ಆರೋಗ್ಯ ಸಕಲ ಸಂಪತ್ತ ಭೋಗ್ಯ ಭಾಗ್ಯಗಳನ್ನ ಕೊಟ್ಟು ಕಾಪಾಡಲಿ. ಇಂಥ ವೇದಿಕೆ ಮೇಲೆ ದೊಡ್ಡ ದೊಡ್ಡ ಕಲಾವಿದರನ್ನ ತಂದ ಹಾಡಿಸುವಂತ ಶಕ್ತಿ ಕೊಟ್ಟು ಕಾಪಾಡಲಿ ತಿಳ್ಕೊಂಡು ಈ ವೇದಿಕೆ ಮುಖಾಂತರ ಕೇಳಿಕೊಂಡು, ಮೇಲಾಗಿ ನಮ್ಮ ಗುರೂಜಿಯವರಾಗಿರ್ತಕ್ಕಂಥ ಹಿಡಕಲ ಗ್ರಾಮದ ಉಪನ್ಯಾಸಕರಾಗಿ, ಶಿಕ್ಷಕರಾಗಿ, ಗುರುಗಳಾಗಿ, ಮಾತುಗಾರರಾಗಿ ಪ್ರತಿಯೊಂದು ವೇದಿಕೆ ಮೇಲೆ ಬಂದು ಕಲಾವಿದರನ್ನ ಬೆಳಕಿನಾದ್ಯಂತ ಹೋಗುವಂಗ ಅವರು ಬದನೆ ವರ್ಣನೆ ರೂಪದಲ್ಲಿ ಮತ್ತು ಊರಿನ ಸ್ವರೂಪದಲ್ಲಿ ಬಹಳಷ್ಟು ಎತ್ತಿ ಹಿಡ್ತಕ್ಕಂಥ ಎಲ್ಲ ಕಲಾವಿದರಲ್ಲಿ ನಿಜವಲ್ಲಿ ನೋಡು, ನಿಜವಾಗಲೂ ಕಲಾವಿದರಲ್ಲಿ ಅದೇನತ್ತಾರಲ್ಲ ವೆರೈಟಿ ಕಲಾವಿದ್ರು ಇರ್ತಾರಲ್ಲ, ಅವರಲ್ಲಿ ಎಲ್ಲಾ ತರ ಮಾರ್ಕೆಟ್ ಐತ್ರಿ.
ಹೌದು ಹೌದು. ಕಲಾವಿದರಲ್ಲಿ ಕಲೆಯನ್ನು ತಕ್ಕೊಂಡು ಹೌದು ಕಲಾವಿದರಲ್ಲಿ ಹೌದ್ರಿ. ಹೌದ್ರಿಪ್ಪ.
ಬದ್ನಿಕಾಯಿ ಅಂದ್ರೆ ಬದ್ನಿಕಾಯಿ, ಉಳ್ಳಾಗಡ್ಡಿ ಅಂದ್ರೆ ಉಳ್ಳಾಗಡ್ಡಿ. ಅಂದ್ರೆ ಇದ್ರ ತಾತ್ಪರ್ಯ, ರಾಜಕೀಯ ಫಂಕ್ಷನ್ ಇತ್ತಂದ್ರ ಅದ್ರ ಮಾತನೇ ಬೇರೆ, ಸತ್ಸಂಗದ ಕಾರ್ಯಕ್ರಮ ಇತ್ತಂದ್ರ ಅದ್ರ ಮಾತನೇ ಬೇರೆ, ಮತ್ತೆ ಡೊಳ್ಳಿನ ಕಲಾವಿದರ ಕಾರ್ಯಕ್ರಮ ಅದು ಬೇರೆ.
ಹಾ ಹಾ ಹೌದಲ್ರಿಪ್ಪ. ಹೌದು.
ಅದಕ್ಕೆ ಸಕಲ ಕಲಾವಿದರು ಇರ್ತಾರ. ಅಂತ ಗಂಟಿ ಗುರುಗಳಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕ ತಮ್ಮಲ್ಲಿ ಒಂದು ವಿನಂತಿ ಕೇಳ್ಕೊಂಡು ಅವರಿಗೆ ಕೂಡ ಅನಂತ ಕೋಟಿ ವಂದನೆಗಳನ್ನು ಹೇಳಿ ಒಂದು ಭಂಡಾರದ ಕ್ಯಾಲಿಯನ್ನು ಕೇಳ್ಬೇಕಂತ ತಮ್ಮ ಎಲ್ಲರ ಅಪೇಕ್ಷೆ ಪಟ್ಟಿರಿ.
ಹೌದು. ಹೌದು.
ಆ ಕ್ಯಾಲಿಯನ್ನು ಪ್ರಾರಂಭ ಮಾಡ್ತಾ ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಆಲಿಸ್ಬೇಕ ತಮ್ಮಲ್ಲಿ ವಿನಂತಿ ಅದ.
Okay okay okay.